ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತಾರಾಷ್ಟ್ರೀಯ ರೈತರ ಸಮಾವೇಶ ಮೊದಲ ಬಾರಿ ಕರ್ನಾಟಕದಲ್ಲಿ ಆಯೋಜನೆ, ಸಿಎಂಗೆ ಆಹ್ವಾನ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನಲ್ಲಿ ನಡೆಯಲಿರುವ ಆಹಾರ ಹಕ್ಕು ಮತ್ತು ಆಹಾರ ಸಾರ್ವಭೌಮತೆ ಕುರಿತು ಅಂತಾರಾಷ್ಟ್ರೀಯ ರೈತ ಸಮಾವೇಶವನ್ನು ಉದ್ಘಾಟಿಸುವಂತೆ ರೈತ ಮುಖಂಡ ರಾಕೇಶ್ ಟಿಕಾಯತ್ ನೇತೃತ್ವದ ರೈತರ ಮುಖಂಡರ ನಿಯೋಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಆಹ್ವಾನಿಸಿದೆ. ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ನಡೆಯುವ ಮೊದಲ ಸಮಾವೇಶ ಇದಾಗಿದೆ. ಈ ಹಿಂದೆ ಯುರೋಪ್ ಮತ್ತು ಅಮೆರಿಕದಲ್ಲಿ ಯಶಸ್ವಿಯಾಗಿ ಈ ಸಮಾವೇಶಗಳು ನಡೆದಿವೆ. ಬೆಂಗಳೂರಿನಲ್ಲಿ ಮೂರನೇ ಅಂತಾರಾಷ್ಟ್ರೀಯ ರೈತ ಸಮಾವೇಶ ನಡೆಸಲು ಎಲ್ಲ ರೈತ ಸಂಘಟನೆಗಳು, ರೈತ ಹೋರಾಟಗಾರರ ಸಮ್ಮಿಶ್ರ ಒಮ್ಮತದಿಂದ ತೀರ್ಮಾನಿಸಿದೆ ಎಂದು ರಾಕೇಶ್ ಟಿಕಾಯತ್ ನೇತೃತ್ವದ ನಿಯೋಗ ಮುಖ್ಯಮಂತ್ರಿಯವರಿಗೆ ತಿಳಿಸಿತು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವ ಈ ಸಮಾವೇಶದಲ್ಲಿ ರೈತರು, ಆಹಾರ ಉತ್ಪಾದಕ ಸಂಸ್ಥೆಗಳು, ರೈತ ಹೋರಾಟಗಾರರು, ನಾಗರಿಕ ಸಮಾಜ ಪ್ರತಿನಿಧಿಗಳು ಸೇರಿದಂತೆ ತೊಂಬತ್ತಕ್ಕೂ ಹೆಚ್ಚು ದೇಶಗಳಿಂದ ಏಳುನೂರಕ್ಕೂ ಅಧಿಕ ಪ್ರತಿನಿಧಿಗಳು ಆಗಮಿಸುವ ನಿರೀಕ್ಷೆಯಿದೆ. ಜಾಗತಿಕ ಆಹಾರ ಉತ್ಪಾದನೆ, ಸಣ್ಣ ಪ್ರಮಾಣದ ಆಹಾರ ಉತ್ಪಾದಕತೆ ಸ್ಥಿತಿಗತಿ, ಹವಾಮಾನ ಬಿಕ್ಕಟ್ಟುಗಳು, ಸಾಂಕ್ರಾಮಿಕ ರೋಗಗಳು, ಮಾರುಕಟ್ಟೆ ಪ್ರವೇಶ, ಸಹಕಾರಿ ನಿರ್ವಹಣೆ, ಸ್ಥಳೀಯ ವ್ಯವಹಾರ, ಸಣ್ಣ ಪ್ರಮಾಣದ ಆಹಾರ ಉದ್ಯಮಗಳಲ್ಲಿ ಯುವಕರು ಮತ್ತು ಮಹಿಳೆಯರ ಒಳಗೊಳ್ಳುವಿಕೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಸಂವಾದ, ಅನುಭವ ವಿನಿಮಯ ಕಾರ್ಯಕ್ರಮಗಳು ಇರಲಿವೆ ಎಂದು ನಿಯೋಗ ತಿಳಿಸಿತು. ರಾಜ್ಯಾದ್ಯಂತ ಬಡತನ ಮತ್ತು ಹಸಿವು ನಿರ್ವಹಣೆಗೆ ಅನ್ನಭಾಗ್ಯ, ಕ್ಷೀರಭಾಗ್ಯ, ಬಿಸಿಯೂಟ, ಇಂದಿರಾ ಕ್ಯಾಂಟೀನ್ನಂತಹ ಹಲವು ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ ಎಂದು ಹೇಳಿತು. ಈ ನಿಯೋಗದಲ್ಲಿ ರೈತರ ನಾಯಕಿ ಚುಂಕಿ ನಂಜುಂಡಸ್ವಾಮಿ, ಪ್ರೊಫೆಸರ್ ರವಿವರ್ಮ ಕುಮಾರ್, ದಲಿತ ಸಂಘಟನೆಗಳ ಪರವಾಗಿ ಮಾವನಹಳ್ಳಿ ಶಂಕರ್, ನಾಟಕಕಾರ ಬಿ. ವಿಜೇಂದ್ರಗೌಡ ಉಪಸ್ಥಿತರಿದ್ದರು. ವಿಶ್ವ ವೈದ್ಯರ ದಿನಾಚರಣೆ ಅಂಗವಾಗಿ ಹಾಗೂ ಲಯನ್ಸ್ ಕ್ಲಬ್ ವಾರ್ಷಿಕೋತ್ಸವದ ಮೊದಲನೇ ದಿನವಾಗಿ ಸೇವಾ ಚಟುವಟಿಕೆಯ ಆರಂಭದಲ್ಲಿ ಲಯನ್ಸ್ ಜಿಲ್ಲಾ ರಾಜ್ಯಪಾಲರಾದ ಎನ್. ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಜಿಲ್ಲಾ ತ್ರೀ ಒನ್ ಸೆವೆನ್ ಎ ವತಿಯಿಂದ ವೈದ್ಯರಿಗೆ ಸನ್ಮಾನವನ್ನು ಮಾಡಲಾಯಿತು. ದಾಸರಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಶ್ವ ವೈದ್ಯರ ದಿನಾಚರಣೆಯನ್ನು ಲಯನ್ಸ್ ಕ್ಲಬ್ ವತಿಯಿಂದ ಆಚರಿಸಿ ಆಸ್ಪತ್ರೆಯ ನಿಮ್ಹಾನ್ಸ್ ಸರ್ಕಾರಿ ಆಸ್ಪತ್ರೆಯ ರಕ್ತನಿಧಿಗೆ ಕೊಡುಗೆಯಾಗಿ ಇನ್ನೂರ ಹತ್ತು ರಕ್ತದ ಯೂನಿಟ್ ಹಾಗೂ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಕ್ಯಾನ್ಸರ್ ರೋಗಿಗಳಿಗೆ ಹೊದಿಕೆ, ಟೋಪಿ, ಹಣ್ಣು, ಬಿಸ್ಕೆಟ್ ಹಾಗೂ ಮಧ್ಯಾಹ್ನದ ಊಟವನ್ನು ನೀಡಲಾಯಿತು. ಸೇವಾ ಚಟುವಟಿಕೆಯಲ್ಲಿ ಲಯನ್ಸ್ ರಾಜ್ಯಪಾಲರಾದ ಲಯನ್ಸ್ ಎನ್. ಮೋಹನ್ ಕುಮಾರ್, ಉಪ ಜಿಲ್ಲಾ ರಾಜ್ಯಪಾಲರಾದ Lions G. Mohan, Lion Eshwaran, Bigg Boss ಖ್ಯಾತಿಯ ನಟಿ Shirin Prabhakar, Lions Raghavendra, Lions Manoj Kumar, Lions Mahesh Asara ಸೇರಿ ಇತರರು, ಲಯನ್ಸ್ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಕ್ರಿಪ್ಟೋ ಕರೆನ್ಸಿ ಹೆಸರ ಹೂಡಿಕೆ ಹೆಸರಲ್ಲಿ ಮಹಿಳೆಯರಿಗೆ ರೂಪಾಯಿ ತೊಂಬತ್ತೆಂಟು ಲಕ್ಷ ವಂಚನೆ. ಕ್ರಿಪ್ಟೋ ಕರೆನ್ಸಿ ಮೇಲೆ ಹೂಡಿಕೆ ಮಾಡಿ ಹೆಚ್ಚಿನ ಹಣ ಸಂಪಾದನೆ ಆಸೆಗೆ ಬಿದ್ದ ಮಹಿಳೆಯೊಬ್ಬರು ತೊಂಬತ್ತು ಪಾಯಿಂಟ್ ಎಪ್ಪತ್ಮೂರು ಲಕ್ಷ ರೂಪಾಯಿ ಕಳೆದುಕೊಂಡಿರುವ ಘಟನೆ ಬೆಂಗಳೂರು ದಕ್ಷಿಣ ತಾಲೂಕಿನ ಉತ್ತರದಲ್ಲಿ ಊಬರ್ಸ್ ಸಾಳ್ವೆ ಉನಿಸೆ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಬ್ರಿಗೋಡ್ ಮೆಂಡೋಸ್ ಪ್ಲುವೇರಿಯನ್ ವಾಸಿ ಅನಿತಾ ವ್ಯಾಸ್ ವಂಚನೆಗೆ ಒಳಗಾದವರು. ನಿವೃತ್ತ ಖಾಸಗಿ ನೌಕರರಾದ ಅನಿತಾ ವ್ಯಾಸ್ ಫೇಸ್ಬುಕ್ಕಲ್ಲಿ ನೋಡುವಾಗ ಅದರಲ್ಲಿ ಎಕ್ಸಲೆಟ್ ಫೈನಾನ್ಸ್ ಅಕಾಡೆಮಿ ಎಂಬ trading academy stock exchange market analysis ವರದಿ ಬಗ್ಗೆ ನೀಡಿದ ಜಾಹೀರಾತಿನ ಮೇಲೆ ಕ್ಲಿಕ್ ಮಾಡಿದರು. ರಿಪೋರ್ಟ್ ಬೇಕೇ ಎಂದು ಕೇಳಿದಾಗ ಹೌದು ಎಂದು ಕ್ಲಿಕ್ ಮಾಡಿ ಅದು ರಿಸಮಾನ ಎಂಬ ಹೆಸರಿನ ಮೊಬೈಲ್ ನಂಬರ್ನಿಂದ ವಾಟ್ಸಪ್ ಮೆಸೇಜ್ ಬಂದಿದೆ. ಅದರಲ್ಲಿದ್ದ ರಿಪೋರ್ಟ್ಗಳನ್ನು ನೋಡಿ ಸರಿಯಾಗಿದೆ ಎಂದು ಅನಿತಾ ವ್ಯಾಸ್ ನಂಬಿದ್ದಾರೆ. ಸ್ಟಾಕ್ ಮಾರ್ಕೆಟಿನ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡ ಅವರು ವಂಚಕರು ಎರಡು ಗ್ರೂಪ್ ಕ್ರಿಯೇಟ್ ಮಾಡಿ ಅದರಲ್ಲಿ ಸೇರಿಸಿದ್ದಾರೆ. ಆನಂತರ ಟ್ರೇಡಿಂಗ್ ಮಾಡುವ ಅವರ ಅನಾಲಿಸಿಸ್ ಬಗ್ಗೆ ಆ ಗ್ರೂಪಿನ ದಿನನಿತ್ಯ ವಿವರಗಳನ್ನು ಹಾಕುತ್ತಿದ್ದರು. ನಂತರ ಗ್ರೂಪಿನಲ್ಲಿ ಡಿಜಿಟಲ್ ಕರೆನ್ಸಿ ಟ್ರೇಡಿಂಗ್ ಬಗ್ಗೆ ತಿಳಿಸಿ ಅದರಲ್ಲಿ ಹೂಡಿಕೆ ಮಾಡಿ ಟ್ರೇಡಿಂಗ್ ಮಾಡುವಂತೆ ತಿಳಿಸಿ ವೆಬ್ಸೈಟ್ ಲಿಂಕ್ ಅನ್ನು ಗ್ರೂಪಿನಲ್ಲಿ ಶೇರ್ ಮಾಡಿ ಇನ್ಸ್ಟಾಲ್ ಮಾಡುವಂತೆ ತಿಳಿಸಿದರು. ವಂಚಕರು ಹಾಕಿದ ವೆಬ್ಸೈಟ್ ಲಿಂಕ್ ಕ್ಲಿಕ್ ಮಾಡಿ ಅನಿತಾ ಕ್ರಿಪ್ಟೋ ಕರೆನ್ಸಿ ಟ್ರೇಡಿಂಗ್ ಮಾಡಲು ಐಸಿಐಸಿಐ ಮತ್ತು ಐಡಿಎಫ್ಸಿ ಖಾತೆಯಿಂದ ಸುಮಾರು ತೊಂಬತ್ತೆಂಟು ಲಕ್ಷಗಳನ್ನು ಡಿಜಿಟಲ್ ಕರೆನ್ಸಿ ಮೇಲೆ ಹೂಡಿಕೆ ಮಾಡಿ ಟ್ರೇಡಿಂಗ್ ನಡೆಸಿದ್ದಾರೆ. ಈ ಟ್ರೇಡಿಂಗ್ನಿಂದ ಹದಿನೆಂಟು ಲಕ್ಷ ಯುಎಸ್ಡಿ ಹಣ ಲಾಭ ಬರುವುದಾಗಿ ವೆಬ್ಸೈಟ್ನಲ್ಲಿ ತೋರಿಸಲಾಗಿದೆ. ಈ ಹಣವನ್ನು ವಿತ್ ಡ್ರಾ ಮಾಡಲು ಸಾಧ್ಯವಿಲ್ಲ. ಇದರ ಬಗ್ಗೆ ಕಸ್ಟಮರ್ ಮ್ಯಾನೇಜರ್ ಅನ್ನು ಸಂಪರ್ಕಿಸಿದಾಗ ವೆರಿಫಿಕೇಷನ್ ಮತ್ತು ಟ್ಯಾಕ್ಸ್ ಹಣಕ್ಕಾಗಿ ಎಂಬತ್ತು ಸಾವಿರ ಯುಎಸ್ಡಿ ಹಣ ಪಾವತಿ ಮಾಡಿದ ನಂತರ ಹಣ ವಿತ್ ಡ್ರಾ ಮಾಡಬಹುದಾಗಿದೆ ಎಂದು ತಿಳಿಸಿದರು. ಇದರಿಂದ ಸಂಶಯಗೊಂಡ ಅನಿತಾ ಆನ್ಲೈನ್ ವಂಚನೆಗೆ ಒಳಗಾಗಿರುವ ಖಾತೆಯಾದ ಮೇಲೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ.